ಹಾಯ್ ಫ್ರೆಂಡ್ಸ್, ಈ ಮೂರು ಮಿಸ್ಟೇಕ್ಸ್ ಮನೆಯಲ್ಲಿ ಹೆಣ್ಣು ಮಕ್ಕಳು ಮಾಡೋದ್ರಿಂದ ನಮಗೆ ಖಂಡಿತವಾಗ್ಲೂ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ನಿಲ್ಲೋದಿಲ್ಲ. ಅಂದರೆ ಹಣಕಾಸು ಸಮಸ್ಯೆ ನಮಗೆ ಕಂಟಿನ್ಯೂಯಸ್ ಆಗಿ ಇದ್ದೇ ಇರುತ್ತೆ. ಅದೆಲ್ಲ ಏನು ಆ ಮೂರು ಮಿಸ್ಟೇಕ್ಸು, ಅದನ್ನೆಲ್ಲ ಯಾವ ಥರ ಸರಿಪಡಿಸ್ಕೊಬೇಕು, ಅದನ್ನೆಲ್ಲ ಸರಿಪಡಿಸ್ಕೊಂಡ ನಂತರ ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಗೊಳ್ತಾಳ, ನಮಗೆ ಯಾವುದೇ ಆರ್ಥಿಕವಾದ ಪರಿಸ್ಥಿತಿ ಯಾವುದೇ ತೊಂದರೆ ಇಲ್ಲದೆ ಇರುತ್ತಾ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾವು ಮಾಡುವಂಥ ವಿಡಿಯೋ ನಿಮಗೆ ತಕ್ಷಣ ಬಂದು ತಲುಪುತ್ತೆ, ನೀವು ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಈ ಮೂರು ಮಿಸ್ಟೇಕ್ಸನ್ನು ನೀವು ಒಂದು ಎರಡು ತಳ್ಕೊಂಡ್ರೂ ವೇಸ್ಟ್ ಆಗುತ್ತೆ. ಕಂಪ್ಲೀಟಾಗಿ ಮೂರು ಮಿಸ್ಟೇಕ್ಸ್ ಏನಂತ ಕಡೆವರೆಗೂ ವಿಡಿಯೋ ನೋಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ಫಸ್ಟ್ ಮಿಸ್ಟೇಕ್, ನಾವು ಬೆಳಗ್ಗೆ ಟೈಮಲ್ಲಿ ಹೆಣ್ಮಕ್ಳು ಮನೇಲಿ ತುಂಬ ಲೇಟಾಗಿ ಎದ್ದೇಳುವಂಥದ್ದು, ತುಂಬ ಲೇಟಾಗಿ ಎದ್ದು ದೇವರಿಗೆ ನಮಸ್ಕಾರ ಮಾಡದೆ ಮತ್ತು ಟೈಮ್ ಆಯಿತು ಅಂತ ಚಾತುರ್ಯದಿಂದ ಆತರ ಆತುರದಿಂದ ಹಾಗೆ ಅಡುಗೆ ಮನೆಗೆ ಹೋಗಿ ಟೀ ಕಾಫಿ ಆ ಥರ ಅಡುಗೆ ಮಾಡುವಂಥದ್ದು, ಇದೆಲ್ಲ ತುಂಬಾ ನಮಗೆ ಒಂಥರ ಅನಿಷ್ಟವಾಗೇ ಇರುತ್ತೆ. ಯಾಕಂತೇಳಿದ್ರೆ ಯಾವ ಮನೆಯಲ್ಲಿ ಹೆಣ್ಮಕ್ಳು ಶುದ್ಧವಾಗಿರ್ತಾರೋ ಆ ಮನೆಯಲ್ಲಿ ಖಂಡಿತವಾಗ್ಲೂ ಲಕ್ಷ್ಮೀ ದೇವಿ ನೆಲೆಸೇ ನೆಲೆಸುತ್ತಾಳೆ. ಹಾಗಿದ್ದರೆ ಏನು ಏನು ಮಾಡಬೇಕು ಅಂತೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯೋದಯ ಆಗೋಕ್ಕೆ ಮುಂಚೆ ಒಂದು ಐದೂವರೆ ಆರು ಗಂಟೆಗೆ ಹೆಣ್ಮಕ್ಳು ಮನೆಯಲ್ಲಿ ಎದ್ದು ಮುಖ ತೊಳ್ಕೊಂಡು ಕೈಕಾಲು ತೊಳೆದು, ಡೈಲಿ ಸ್ನಾನ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಡೈಲಿ ಸ್ನಾನ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊತವೆ. ಹಾಗಂತ ಡೈಲಿ ಸ್ನಾನ ಮಾಡ್ದೇನೂ ಇರಬಾರ್ದು. ತಲೆಗೆ ಸ್ನಾನ ಮಾಡಿಲ್ಲ ಅಂದರೂ ಮೈಗಾದರೂ ಸ್ನಾನ ಮಾಡ್ಕೋಬೇಕು. ಅಕಸ್ಮಾತ್ ಡೈಲಿ ನಾವು ಮೈಗೆ ಸ್ನಾನ ಮಾಡೋಕ್ಕಾಗಲ್ಲ ನಮಗೆ ಅನ್ನೋ ಥರ ಇರೋ ಟೈಮಲ್ಲಿ ನಾವೇನು ಮಾಡಬೇಕಂದ್ರೆ, ಕ್ಲೀನಾಗಿ ಎದ್ದಿದ ತಕ್ಷಣ ದೇವ್ರಿಗೆ ನಮಸ್ಕಾರ ಮಾಡಿ ದೇವ್ರ ಮುಖ ನೋಡಿಬಿಟ್ಟು ಹೊರಗಡೆ ಹೋಗಿ ಮುಖ ತೊಳ್ಕೊಂಡು ಫ್ರೆಶ್ಶಾಗಿ ಬಂದು ದೇವ್ರಿಗೆ ಮತ್ತೊಂದು ಸಾರಿ ನಮಸ್ಕಾರ ಮಾಡಿ ಅಡುಗೆ ಮನೆಗೆ ಹೋಗಿ ಒಲೆ ಹಚ್ಚೋದ್ರಿಂದ ನಮಗೆ ಎಷ್ಟೋ ದರಿದ್ರ ನಿವಾರಣೆ ಆಗುತ್ತೆ. ಇದು ಒಂದು. ಎರಡನೇದು ಏನಂತ ಹೇಳಿದ್ರೆ, ಎರಡನೇ ಮಿಸ್ಟೇಕ್ ಬಂದ್ಬಿಟ್ಟು ಮನೆಯಲ್ಲಿ ಯಾವಾಗ್ಲೂ ಹೆಣ್ಮಕ್ಳು ಮನೆಯಲ್ಲಿ ಜಾಸ್ತಿ ಸಣ್ಣ ಪುಟ್ಟದಕ್ಕೆಲ್ಲ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಮನೆಯಲ್ಲಿ ಇರುವಂಥವ್ರು ಸಣ್ಣ ಪುಟ್ಟ ವಿಷಯಕ್ಕೆಲ್ಲನೂ ತುಂಬಾ ಕಿರ್ಚಾಡೋದು, ಜೋರು ಜೋರಾಗಿ ಮಾತಾಡೋದು, ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಈ ಥರ ಜಗಳ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡ್ತಿದ್ದರೆ ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಲಕ್ಷ್ಮಿ ಬರೋದಿಲ್ಲ. ಯಾಕಂತೇಳಿದ್ರೆ ಲಕ್ಷ್ಮಿ ತುಂಬ ಶಾಂತಿಯನ್ನು ಬಯಸ್ತಾಳೆ, ತುಂಬ ನಿ ತುಂಬ ಶುದ್ಧತೆಯನ್ನು ಬಯಸ್ತಾಳೆ. ಆದ್ದರಿಂದ ನಾವು ಮನೇನ ಶುದ್ಧವಾಗಿ ಇಟ್ಕೋಬೇಕು. ಮತ್ತು ಆದಷ್ಟು ಮನೆಯಲ್ಲಿ ಕಿರಿಕಿರಿ ಜಗಳ ಅಂಥದ್ದು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ಹಂಗಂತ ಹೇಳೋಕ್ಕೋದ್ರೆ ಏನಂತಾರೆ ಅಂದರೆ, ಮನೇಲಿ ಎಷ್ಟು ಕಿತ್ತಾಟ ಇರುತ್ತೋ ಗಂಡ ಹೆಂಡತಿ ಮಧ್ಯೆ ಅಷ್ಟೇ ಪ್ರೀತಿ ಇರುತ್ತೆ ಅಂತ ಹೇಳ್ತಾರೆ. ಹಂಗಂತಂದ್ಬಿಟ್ಟು ಅದನ್ನು ಕಿತ್ತಾಟ ಸ್ವಲ್ಪ ಮಟ್ಟಕ್ಕೆ ಇಕ್ಕೋಬೇಕಷ್ಟೇ. ಅತಿರೇಕಕ್ಕೆ ಹೋದರೆ ಮನೇಲಿ ಸುಮ್ಮನೆ ಕ ಕ ಜೋರು ಜೋರಾಗಿ ಮಾತಾಡೋದು, ಸುಮ್ಮ ಸುಮ್ಮನೆ ಕಿರ್ಚಾಡೋದು, ಒಬ್ರಿಗೊಬ್ರು ನೀನಾ ನಾನಾ ಅಂತ ಕೈ ತೋರಿಸ್ಕೊಂಡು ಮಾತಾಡೋದು, ಈ ಥರದ್ದೆಲ್ಲ ನಡೀತಾ ಇದ್ದರೆ ಯಾವುದೇ ಒಂದು ಮನೆಯಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಮನೆಯಿಂದ ಒಳಗಡೆ ಬರೋಕ್ಕೆ ಇಷ್ಟನೇ ಪಡೋದೇ ಇಲ್ಲ. ಹಾಗಾಗಿ ಈ ಒಂದು ಮಿಸ್ಟೇಕನ್ನು ಕೂಡ ನೀವು ಸರಿ ಸರಿಪಡಿಸ್ಕೋಬೇಕಾಗತ್ತೆ. ಮತ್ತು ಇನ್ನೊಂದು ಮೂರನೇ ಮಿಸ್ಟೇಕ್ ಏನಂತ ಹೇಳಿದ್ರೆ, ಇದು ತುಂಬಾ ಇಂಪಾರ್ಟೆಂಟ್, ದಯವಿಟ್ಟು ಕಡೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ಇದೇನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಮನೇನ ಸಂಜೆ ಆರು ಗಂಟೆ ಆದಮೇಲೆ ಗುಡಿಸೋದಾಗಲಿ, ಪರಕೆಯಲ್ಲಿ ಗುಡಿಸಿ ಆಚೆ ಇಡೋದಾಗಲಿ ಇದು ಮಾಡಬಾರ್ದು. ಅದ್ರ ಜೊತೆಗೆ ಹಾಗೆ ಡಸ್ಟ್ಬಿನ್ ಮನೆ ಒಳಗಡೆ ಇಟ್ಕೊಳ್ಳೋದು, ಮನೇಲಿ ಸ್ವಲ್ಪ ಒಂಥರ ವಾಸನೆ ಬರೋವಂಥ ಏನೋ ನಮ್ಗೆ ಅನಿಸ್ತಾ ಇದ್ದು ನಮಗೆ ಫೀಲ್ ಆಗುತ್ತೆ, ಏನೋ ಒಂದು ಮನೇಲಿ ಒಂಥರ ಒಂಥರ ಸ್ಮೆಲ್ ಬರ್ತಾ ಇದೆಯಲ್ಲ ಅನ್ನೋ ಥರ ಆಗುತ್ತೆ. ಯಾಕಂತೇಳಿದ್ರೆ ನಾವು ಅಷ್ಟು ಕ್ಲೀನಾಗಿ ಮನೇನ ಇಟ್ಕೊಂಡಿರೋದಿಲ್ಲ, ಡಸ್ಟ್ಬಿನ್ ಕೂಡ ಒಳಗಡೆ ಇಟ್ಕೊಳ್ಳುವಂಥದ್ದು ಈ ಥರದ್ದೆಲ್ಲ ಆಗ್ತಾಯಿದ್ರೆ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಮನೇಲಿ ಒಳಗಡೆ ಇರೋದಿಲ್ಲ. ಹಾಗಾಗಿ ನಾವು ಆದಷ್ಟು ನಾವು ಶುದ್ಧವಾಗಿರಬೇಕು ಮತ್ತು ಮನೆಯನ್ನು ಕೂಡ ಶುದ್ಧವಾಗಿ ಇಟ್ಕೊಂಡಿರಬೇಕು. ಮನೆಯಲ್ಲಿ ಎಲ್ಲ ಕಿಟಕಿ ಬಾಗಿಲು ಎಲ್ಲ ಯಾವಾಗಲೂ ಹಾಕ್ಕೊಂಡಿರಬಾರ್ದು. ಬಾಗಿಲು ಯಾವಾಗಲೂ ತೆಗಿಯೋಕ್ಕಾಗಲ್ಲ, ಯಾಕಂದರೆ ಕಳ್ಳರ ಕಾಟ ಇರುತ್ತೆ, ಏನೋ ಒಂದು ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಮನೇಲಿ ಒಂದು ಕಿಟಕಿ ಆದರೂ ಬೆಳಗ್ಗೆಯಿಂದ ಸಂಜೆವರೆಗೂ ಓಪನ್ ಮಾಡಿರಬೇಕು. ಆವಾಗ ನಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಆಟೋಮೆಟಿಕ್ ಆಚೆ ಹೋಗುತ್ತೆ. ಇಲ್ಲ ಅಂತಂದರೆ ನಾವು ಮನೆ ಒಳಗಡೆ ಬಾಗಿಲು ತಗೊಂಡು ಎಂಟ್ರಿ ಆಗಿದ ತಕ್ಷಣ ನಮಗೆ ಅನಿಸುತ್ತೆ, ಏನೋ ಒಂಥರ ಅಬೆ ಥರ ಆಗುತ್ತೆ, ಏನೋ ಒಂಥರ ಸ್ಮೆಲ್ ಥರ ಬರುತ್ತೆ. ಆ ಥರದ್ದೆಲ್ಲ ಇದ್ದರೆ ನಮಗೆ ನೆ ಪ ನೆಗೆಟಿವ್ ಎನರ್ಜಿ ಮನೇಲಿ ತುಂಬಾ ಇರುತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು ಮನೇನ ನೀಟಾಗಿ ಇಟ್ಕೋಬೇಕು. ಸಂಜೆ ಆರು ಗಂಟೆ ಆದಮೇಲೆ ಯಾವುದೇ ಕಾರಣಕ್ಕೂ ಪರಕೆನಲ್ಲಿ ಮಾತ್ರ ಕಸ ಗುಡಿಸ್ಲೇಬಾರ್ದು. ಹಂಗೂ ನಿಮಗೆ ಮನೇಲಿ ಮಕ್ಕಳಿದ್ದಾರೆ, ತುಂಬ ಗಲೀಜು ಮಾಡ್ತಾರೆ, ಆರು ಗಂಟೆ ಆದ ನಂತರನೂ ಗಲೀಜು ಮಾಡಿರ್ತಾರೆ ಅನ್ನೋ ಥರ ಇದ್ದರೆ ನಾವು ಒಂದು ಬಟ್ಟೆಯಲ್ಲಿ ಮನೇನ ಕ್ಲೀನಾಗಿ ಒರೆಸ್ಕೋಬೇಕಾಗುತ್ತೆ. ಕ್ಲೀನಾಗಿ ಕಸ ಇರೋ ಜಾಗದಲ್ಲಿ ಮಾತ್ರ ತಳ್ಕೊಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಆರು ಗಂಟೆ ಮೇಲೆ ಪರಕೆಯಿಂದ ಕಸ ಗುಡಿಸೋದ್ರಿಂದ ಮನೆಗೆ ತುಂಬಾ ದರಿದ್ರ. ಅದು ಆ ಸಂಜೆ ಟೈಮಲ್ಲಿ ಏನು ಮನೆ ಈ ಹಸುಗಳು ಮನೆಗೆ ಬರೋ ಟೈಮಲ್ಲಿ ಲಕ್ಷ್ಮೀದೇವಿ ಕೂಡ ನಮ್ಮ ಮನೆಗೆ ಬರ್ತಾಳಂತೆ. ಆ ಸಮಯದಲ್ಲಿ ನಾವು ಕಸನ ತೆಗೆದು ಆಚೆ ಹಾಕಿದ್ರೆ ಅದ್ರ ಜೊತೇಲೆ ಲಕ್ಷ್ಮಿ ಬರೋದಿಲ್ಲ, ಹೊಂಟೋಗ್ತಾಳೆ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಸಂಜೆ ಆರು ಗಂಟೆ ಆದಮೇಲೆ ಲೈಟ್ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಕಸ ಹೊಡೆಯೋದು ನಿಲ್ಲಿಸ್ಬೇಕು. ಇದು ತುಂಬಾ ಇಂಪಾರ್ಟೆಂಟು. ಅದಕ್ಕಾದರೂ ಕೆಲವರು ಅಂದ್ಕೊತಾರೆ, ಅದರಿಂದ ಏನಾಗ್ಬಿಡುತ್ತೆ, ಇವಾಗ ನಾವು ಕೆಲ್ಸಕ್ಕೆ ಹೋದರೆ ತಾನೇ ಎಲ್ಲ ಆಗೋದು, ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಏನು ಲಕ್ಷ್ಮಿ ಅದಷ್ಟಕ್ಕದೇ ಬಂದ್ಬಿಡುತ್ತಾ ಅಂತೆಲ್ಲ ಹೇಳ್ತಾರೆ. ಆದರೆ ನಾವು ಕೆಲ್ಸಕ್ಕೆ ಹೋದ್ರೇ ಬರೋದು ನಿಜ, ಅದಂತೂ ಹಂಡ್ರೆಡ್ ಪರ್ಸೆಂಟು. ಸುಮ್ಮನೆ ನಾವು ಮನೇಲಿ ಪೂಜೆ ಮಾಡ್ತೀವಿ, ಲಕ್ಷ್ಮೀ ಪೂಜೆ ಮಾಡ್ತೀವಿ ಅಂತ ಮನೇಲೇ ಟ್ವೆಂಟಿ ಫೋರ್ ಅವರ್ಸ್ ಪೂಜೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ದುಡ್ಡು ಬರೋದಿಲ್ಲ, ಅದು ನಿಜ. ಆದರೆ ಅದು ಬರೋ ದುಡ್ಡು ನಮ್ಮ ಹತ್ರ ಸೇಫ್ಟಿಯಾಗಿರಬೇಕು. ನಮಗೆ ಮನೇಲೇ ಉಳ್ಕೋಬೇಕು ಅನ್ನೋ ಥರ ಅನ್ನೋದಕ್ಕೋಸ್ಕರ ಇದನ್ನೆಲ್ಲ ಮಾಡಬೇಕಾಗತ್ತೆ. ಏನಾಗ್ಬಿಡುತ್ತೆ, ನಾವು ಸಂಪಾದನೆ ಮಾಡೋ ದುಡ್ಡು ತಾನೇ, ನಮ್ಮ ಮನೆಗೆ ತಾನೇ ತೊಗೊಂಬರ್ತೀವಿ, ಅದು ಹೆಂಗೆ ಆಚೆಗೆ ಹೋಗ್ಬಿಡುತ್ತೆ ಅಂತ ಅನ್ಕೊಂಡು ಅಂದ್ಕೊತೀರಂದರೆ ಅಂದ್ಕೊಂಡ್ರು ಅಂದ್ಕೋಬೋದು. ಆದರೆ ಅದರಿಂದ ನಾವು ಹೇಳ್ತಾ ಇರೋದು, ನಾವು ನಾವು ಸಂಪಾದನೆ ಮಾಡೋ ದುಡ್ಡೇ ನಮ್ಮ ಮನೆಗೆ ತೊಗೊಂಬರ್ತೀವಿ. ಆದರೆ ಇವೆಲ್ಲ ಇಷ್ಟು ಮನೇಲಿ ಇಷ್ಟೊಂದು ನೆಗೆಟಿವ್ ಎನರ್ಜಿ ಇದ್ದರೆ ಏನಾದರೂ ಒಂದೊಂದು ಆಗ್ತಾ ಇರುತ್ತೆ, ಮನೇಲಿ ನಿಲ್ಲೋದಿಲ್ಲ ಯಾವುದೋ ಒಂದು ಕಾರಣಕ್ಕೆ. ಇಲ್ಲ ಅಕಸ್ಮಾತ್ ಒಬ್ರಿಗೇನೋ ಹುಷಾರು ತಪ್ಪಿತು, ಹಾಗಾಯ್ತು, ಅದಕ್ಕೋಯ್ತು, ಮತ್ತು ಇನ್ನೊಂದೇನೋ ನಾವು ಗಾಡಿ ಅದು ಇದು ಹಾಳು ಎಲ್ಲ ಇಟ್ಕೊಂಡಿರ್ತೀವಿ, ಏನೋ ಒಂದು ರಿಪೇರಿ ಆಯಿತು, ಹಂಗೆ ಪ್ರತಿ ಏನಾದರೂ ಒಂದು ಸಮಸ್ಯೆ ಬರುತ್ತೆ. ಅದಕ್ಕೋಸ್ಕರ ಯಾವ ಸಮಸ್ಯೆನೂ ಬರಬಾರ್ದು ಅಂತೇಳಿದ್ರೆ ಮನೆಯಲ್ಲಿ ಶುದ್ಧವಾಗಿ ಇಟ್ಕೋಬೇಕು. ಅಂದರೂ ಸೈನ್ಸ್ ಪ್ರಕಾರ ಮನೆಯನ್ನೇ ಶುದ್ಧವಾಗಿ ಇಟ್ಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೂ ಹೇಳ್ತಾರೆ. ಈ ಕಡೆ ಕೆಲವೊಬ್ಬರು ಈ ಆಚಾರ ವಿಚಾರಗಳನ್ನ ನಂಬೋದಿಲ್ಲ. ನಂಬದೇ ಇರೋರಿಗೆ ಆ ಸೈನ್ಸ್ ರೀತಿಯಲ್ಲಿ ಅವ್ರು ಯೋಚನೆ ಮಾಡಿದ್ರು ಅದು ಕರೆಕ್ಟಾಗಿರುತ್ತೆ. ಆದರೆ ಇದನ್ನೆಲ್ಲ ನಂಬಲೇಬೇಕು. ಯಾಕಂದರೆ ನಾವು ಆವತ್ತು ಆಗಿನ ಕಾಲದಿಂದ ನಂಬ್ಕೊಂಬಂದಿರೋಂಥ ಕೆಲವೊಂದು ಶಾಸ್ತ್ರಗಳಿದ್ದಾವೆ, ಅದನ್ನೆಲ್ಲ ನಾವು ಕಡೆಗಳ್ಸೋಕ್ಕಾಗೋದಿಲ್ಲ ಯಾವುದೇ ಕಾರಣಕ್ಕೂ. ಮನೇನ ಎಷ್ಟು ನೀಟಾಗಿ ಹೆಣ್ಮಕ್ಳು ಇಟ್ಕೊತಾರೋ, ಮನೆ ಹೆಣ್ಮಗು ಬಂದ್ಬಿಟ್ಟು ಮನೆಗೆ ಲಕ್ಷ್ಮಿ ಇದ್ದಾಗೆ. ಆ ಮನೇಲಿರೋ ಹೆಣ್ಣು ಕಣ್ಣೀರು ಹಾಕಿದ್ರೆ ಮನೆಯಲ್ಲಿ ಲಕ್ಷ್ಮಿನೇ ಕಣ್ಣೀರು ಹಾಕ್ತಾಳೆ, ಮನೆ ಮನೆಯಲ್ಲಿ ಲಕ್ಷ್ಮಿ ಮನೆಯಿಂದ ಆಚೆನೇ ಲಕ್ಷ್ಮಿನೇ ಹೊಂಟೋಗ್ತಾಳೆ. ಆ ಥರ ಹೆಣ್ಣು ಮನೆಗೆ. ಅಂಥ ಹೆಣ್ಣು ಬೆಳಗ್ಗೆ ಎದ್ದು ಕೈ ಕಾಲು ಮುಖ ತೊಳೆದು ದೇವ್ ದೇವ್ರಿಗೆ ನಮಸ್ಕಾರ ಮಾಡಿ ಆ ನಂತರ ಒಲೆ ಹಚ್ಚೋದ್ರಿಂದ, ಮತ್ತು ಅದೇ ಥರ ಮನೆಯಲ್ಲಿ ಹೆಣ್ಣು ಎಷ್ಟು ಶಾಂತವಾಗಿರ್ತಾಳೋ, ಮತ್ತು ಮನೆಯಲ್ಲಿ ಹೆಣ್ಣು ಎಷ್ಟು ಮನೇನ ಎಷ್ಟು ನೀಟಾಗಿ ಇಟ್ಕೊತಾಳೋ, ಇದು ಮೂರರಿಂದ ನಮಗೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಅಂದರೆ ಇದೇನು ಮಾಡಿದ ತಕ್ಷಣ ಆಗ್ಬಿಡುತ್ತಾ ಅಂತ ಅನ್ ಕೇಳ್ಬೋದು ನೀವು. ಆದರೆ ಇದನ್ನೆಲ್ಲ ಫಾಲೋ ಮಾಡಿದ್ದು ನೆಕ್ಸ್ಟ್ ಡೇನೇ ನಮಗೆ ಹಣ ಮನೇಲಿ ಉಳಿತಾಯ ಆಗ್ಬಿಡೋದು ಆಗಲಿ, ಮತ್ತು ಇನ್ನೊಂದೇನೋ ಆಗ್ಬಿಡೋದಾಗಲಿ ಆಗಲ್ಲ. ಅದು ಯಾವುದಕ್ಕೆ ಆಗಲಿ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಅದು ಒಂದೊಂದು ದಿವಸ ಒಂದೊಂದು ದಿವಸ ಒಂದೊಂದು ದಿವಸ ಹೋಗ್ತಾ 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 ನಮಗೇನೆ ರಿಸಲ್ಟ್ ಗೊತ್ತಾಗ್ತಾ ಇರುತ್ತೆ. ಮನೆಯಲ್ಲಿ ನಾವು ಎಷ್ಟು ಶಾಂತವಾಗಿ ಮನೆ ಎಷ್ಟು ನೀಟಾಗಿ ಎಷ್ಟು ಪರಿಮಳವಾಗಿ ಇಟ್ಕೊತೀವೋ ಅದು ನಮಗೆ ರಿಸಲ್ಟ್ ಹೋಗ್ತಾ ಹೋಗ್ತಾ ಹೋಗ್ತಾನೆ ಗೊತ್ತಾಗುತ್ತೆ. ಯಾಕಂದರೆ ಕೇಳೋರು ಕೆಲವೊಬ್ರು ಕೇಳ್ತಾರೆ, ಹೇಳಿದ್ರೆ ಏನಾದರೂ ಏನು ಇವತ್ತು ಮಾಡಿದ್ರೆ ನಾಳೆ ಆಗ್ಬಿಡುತ್ತಾ, ಆಯ್ತು ಇವತ್ತು ನಾನೆಲ್ಲ ಇಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ, ನಾಳೆ ನಮ್ಮ ಮನೇಲಿ ದುಡ್ಡು ಹಂಗೆ ಇದ್ಬಿಡುತ್ತಾ, ನಮಗೇನು ಖರ್ಚೇ ಆಗಲ್ವಾ ಅಂತ ಹೇಳೋರಿಗೆ ಏನೂ ಹೇಳೋಕ್ಕಾಗಲ್ಲ. ಆದರೆ ಇರೋದು ಫ್ಯಾಕ್ಟ್ ಇಷ್ಟೇ, ಮನೇನ ಕ್ಲೀನಾಗಿ ಇಟ್ಕೋಬೇಕು, ಮನೆಯಲ್ಲಿ ಶಾಂತವಾಗಿ ಹೆಣ್ಮಕ್ಳು ಶಾಂತವಾಗಿರಬೇಕು. ಹೆಣ್ಮಕ್ಳಂದರೆ ಏನು ಗಂಡ ಏನು ಹೊಡೆದ್ರು ಬಡಿದ್ರು ಶಾಂತವಾಗಿರಬೇಕು ಅಂತಲ್ಲ ನಾನು ಹೇಳ್ತಾ ಇರೋದು. ಕೆಲವೊಬ್ಬರು ಸುಮ್ಮ ಸುಮ್ಮನೆ ಕಿರ್ಚಾಡ್ತಿರ್ತಾರೆ, ಕೆಲವೊಬ್ಬರು ಮನೆಯಲ್ಲಿ ಗಂಡಂದರು ತುಂಬ ಟಾರ್ಚರ್ ಕೊಡ್ತಾರೆ, ಅದಕ್ಕೋಸ್ಕರನೂ ಕಿರ್ಚಾಡ್ತಿರ್ತಾರೆ. ಆದಷ್ಟು ಹೆಣ್ಮಕ್ಳು ಅವರು ಸೇಫ್ಟಿ, ಅವರು ಇದಕ್ಕೆ ಅವರು ಒಳ್ಳೆಯದಕ್ಕೆ ಸ್ವಲ್ಪ ಸಮಾಧಾನವಾಗಿ, ಅಂದರೆ ಎಲ್ಲ ಟೈಮಲ್ಲೂ ಸಮಾಧಾನವಾಗೇ ಇರಿ ಹೆಣ್ಮಕ್ಳು ಅಂತ ನಾನು ಹೇಳ್ತಾ ಇಲ್ಲ, ಹೇಳ್ತಿರೋದು. ಸೊ ಆದಷ್ಟು ಮನೆಯಲ್ಲಿ ಗಂಡ ಹೆಂಡ್ತಿ ಅನ್ಯೋನ್ಯತೆಯಾಗಿ ಇದನ್ನು ಎರಡನ್ನೂ ಎಲ್ಲ ಫಾಲೋ ಮಾಡ್ಕೊಂಡೋದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮನೇಲಿ ಶಾಂತಿ, ನೆಮ್ಮದಿ ಮತ್ತು ಯಾವುದೇ ಕಾರಣಕ್ಕೂ ಲಕ್ಷ್ಮಿ ನೆಲೆಸೇ ನೆಲೆಸ್ತಾಳೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. Okay friends, bye, thank you.